ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ಎಲ್ಲ ಕಡೆ ವೈರಲ್ ಆಗ್ತಾ ಇರುವಂತಹ ಖುಷ್ಬೂ ಮೇಡಮ್ ತೋರಿಸಿದಂಥ ಆಯಿಲ್, ಅಂದರೆ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋಂಥ ಆಯಿಲ್ನ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಮಾಡಿದ್ದು ನಾನು ಆಲ್ರೆಡಿ ಒಂದು ವಾರದ ಹಿಂದೆಯೇ ಇದನ್ನು ಟ್ರೈ ಮಾಡಿದ್ದೆ, ನೋಡೋಣ ಅಂತೇಳಿ. ಸೊ ಅದ್ರ ವಿಡಿಯೋ ಇದನ್ನು ಹಾಕ್ತಾಯಿದ್ದೀನಿ. ರಿಸಲ್ಟ್ನ ನಾನು ಕೊನೆಯಲ್ಲಿ ಹೇಳ್ತೀನಿ ನಿಮಗೆ ಏನಾಯಿತು ಅಂತ ಹೇಳಿ. ನೋಡಿ, ನಾನಿಲ್ಲಿ ನೂರು ಗ್ರಾಮ್ ಆಗೋಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನೋಡೋಣ ಫಸ್ಟ್ ಟೈಮು ಅಂತ ಹೇಳಿ ನಾನು ಮಾಡಿದ್ದಲ್ವ, ಹಾಗಾಗಿ ನೂರು ಗ್ರಾಮ್ ಕೊಬ್ಬರಿ ಎಣ್ಣೆ ಅಷ್ಟೇ. ಒಂದೇ ಒಂದು ಚಿಕ್ಕ ಕ್ಯಾರೆಟ್ನ ಈ ಥರ ತುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಮತ್ತು ಅದೇ ಒಂದು ಚಿಕ್ಕದ್ರು ಒಂದು ಪೀಸು, ಒಂದರಲ್ಲಿ ಒಂದು ಕಾಲು ಪೀಸ್ ಆಗೋಷ್ಟು ಬೀಟ್ರೂಟ್ನ ಕೂಡ ತುರಿದ್ಬಿಟ್ಟು ಹಾಕಿದ್ದೆ. ಮೊದಲಿಗೆ ಎರಡನ್ನೂ ನೋಡೋಣ ಅಂತೇಳಿ ಹಾಕ್ದೆ, ತೇವಾಂಶ ಇದ್ದರೆ ಆರುತ್ತೆ ಅಂತೇಳಿ ನಾನು ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಮಿಕ್ಸ್ ಮಾಡ್ತಾ ಬೇಯಿಸಿದೆ. ಚೆನ್ನಾಗಿ ಅನ್ನಿಸ್ತು. ಅದು ತುಂಬ ಹೊತ್ತು ನಾನು ಮಾಡಿದೆ, ಒಂದು ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷನೇ ಈ ಆಯಿಲ್ನ, ಅಂದರೆ ಈ ಕ್ಯಾರೆಟು ಬೀಟ್ರೂಟ್ನ ಕೊಬ್ಬರಿ ಎಣ್ಣೆಯಲ್ಲಿ ಬೇಯಿಸ್ಕೊಂಡಿದ್ದಾಯಿತು. ಅದು ಯಾವ ರೀತಿ ಅಂದರೆ ಅದು ಫುಲ್ಲು ಡ್ರೈ ಡ್ರೈ ಆಗುತ್ತೆ, ಕೊಬ್ಬರಿ ಸ್ಮೆಲ್ಲು ನಮಗೆ ಬರ್ತಾ ಇದೆಯೇನೋ ಅನ್ನೋ ಥರ. ಈ ನಾವು ತುರಿದಾಗ ಕೊಬ್ಬರಿ ಯಾವ ಥರ ಆಗುತ್ತಲ್ಲ ಫುಲ್ಲು, ಆ ರೀತಿ ಇದು ಬೇಯೋವರೆಗೂ ನಾನು ಬೇಯಿಸಿದ್ದೀನಿ. ತುಂಬ ಚೆನ್ನಾಗಿ ಅನಿಸ್ತು ಸ್ಮೆಲ್ ಮಾತ್ರ. ನೋಡಿ, ಆಯಿಲು ಎಣ್ಣೆ ಕಲರ್ ಕೂಡ ಬದಲಾಗ್ತಾ ಬರುತ್ತೆ. ಈ ರೀತಿಯೇ ನಾನು ನಿಧಾನ ಉರಿಯಲ್ಲೇ ಇದನ್ನು ಬೇಯಿಸಿದ್ದಿದ್ದು. ಒಂದು ವಾರ ಇದನ್ನು ನಾನು ಹಚ್ಚಿದ್ದೀನಿ ಮುಖಕ್ಕೆ, ನಾನು ನನ್ನ ಮಕ್ಕಳು ಎಲ್ಲ ಹಚ್ಚಿದ್ದೀನಿ. ಕೈ ಕೂಡ ಅಪ್ಲೈ ಮಾಡಿಕೊಂಡೆ. ನೋಡಿ ಇದನ್ನು ನೋಡಿ, ಕಲರ್ ಕೂಡ ಯಾವುದೇ ಥರದ್ದು ಮಿಕ್ಸ್ ಇಲ್ದಲೆ ನೋಡಿ, ಬಣ್ಣನೂ ಅಷ್ಟೇ, ಯಾವ ಎಕ್ಸ್ಟ್ರಾ ಬಣ್ಣ ಇಲ್ದಲೆ ಬೀಟ್ರೂಟ್ ಕ್ಯಾರೆಟ್ದೇ ಬಣ್ಣ ಬಿಟ್ಕೊಂಡಿದ್ದೆ. ನೋಡಿ ಫುಲ್ಲು ಯಾವ ಥರ ಬೇಯ್ತಿದೆ, ಬೇಯ್ತಾ ಬೇಯ್ತಾ ಕಲರು ಅದ್ರದ್ದು ಕ್ಯಾರೆಟ್ ಬೀಟ್ರೂಟ್ ಬಣ್ಣನೇ ಬದಲಾಗೋಗುತ್ತೆ. ನಾನು ಹತ್ತತ್ರ ಇದನ್ನೊಂದು ಹತ್ತನೇ ನಿಮಿಷ ಬೇಯಿಸಿದಾಗ ಅಂದ್ಕೊಂಡೆ, ಏನಪ್ಪ ಈ ಥರ ಇದೆ ಅಂತೇಳಿ. ನಾವು ಹೆಣ್ಮಕ್ಳೇ ಹಾಗೆ ಅಲ್ವಾ, ಯಾವುದಾದ್ರೂ ಒಂದು ಚೆನ್ನಾಗಿ ಅನಿಸುತ್ತೆ ಅಂದರೆ ನಾವು ಅದನ್ನು ಟ್ರೈ ಮಾಡ್ತೀವಿ ಮೊದಲಿಗೆ. ಎಲ್ಲ ಕಡೆ ಖುಷ್ಬೂ ಮೇಡಮ್ ಆಯಿಲ್ದೇ ಹವಾ ಆಗಿರೋದ್ರಿಂದ ಯೂಟ್ಯೂಬಲ್ಲಿ, ಸೊ ಇದನ್ನು ನಾನು ಟ್ರೈ ಮಾಡೋಣ ಅಂತ ಮಾಡ್ಕೊಂಡಿದ್ದಿದ್ದು. ನೋಡಿ, ಇದು ಬೇಯ್ತಾ ಬೇಯ್ತಾ ಫಸ್ಟಿಗೆ ಕ್ಯಾರೆಟು ಬೀಟ್ರೂಟು ಹಾಕಿದಾಗ ಎಣ್ಣೆ ಕಾಣಿಸ್ತಾನೇ ಇರಲಿಲ್ಲ. ನೋಡಿ, ಇದು ಬೇಯ್ತಾ ಬೇಯ್ತಾ ಎಲ್ಲ ಸುಂಡೋಗಿದೆ. ನೋಡಿ, ಎಣ್ಣೆ ಮಾತ್ರ ಮೇಲೆ ನಾವು ತುಪ್ಪ ಕಾಯಿಸಿದಾಗ ಹೇಗೆ ಗುಳ್ಳೆ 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 ಎಲ್ಲ ಬರುತ್ತಲ್ಲ, ಆ ರೀತಿ ತುಂಬ ಚೆನ್ನಾಗಿ ಅನ್ನಿಸ್ತು. ಮತ್ತು ಇನ್ನೊಂದೇನಂತ ಅಂದರೆ ರಿಸಲ್ಟ್ ಹೇಳಲೇಬೇಕು ನಿಮಗೆ, ತುಂಬ ಚೆನ್ನಾಗಿದೆ. ನಾನಿದು ವಾರದ ಹಿಂದೆ ಮಾಡ್ಕೊಂಡಂಥದ್ದು, ಬಟ್ ಯಾವುದಕ್ಕೂ ಇರಲಿ ಅಂತ ವಿಡಿಯೋ ಮಾಡಿದ್ದಿದ್ದು, ಮಾಡಲೇಬೇಕು ಅಂತಲ್ಲ. ನೋಡಿ, ನಾನು ಈ ಪೇ ಇದು ಆಯಿಲ್ನ ಒಂದು ಲೋಟಕ್ಕೆ ಬಗ್ಗಿಸ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಒಂದು ಲೋಟಕ್ಕೆ ಸೋರಿಸ್ಕೊಂಡು ಆಮೇಲೆ ನಾನೊಂದು ಬಾಟ್ಲಿಗೆ ಹಾಕಿಟ್ಟಿದ್ದೆ. ಈ ಪೇಸ್ಟು ಅಂದರೆ ಈ ಬೀಟ್ರೋಟು ಕ್ಯಾರೆಟ್ನ ನಾನು ವೇಸ್ಟ್ ಮಾಡಲಿಲ್ಲ. ಇದನ್ನು ನೀಟಾಗಿ ಒಣಗಿಸ್ಬಿಟ್ಟು ತವಾ ಮೇಲೇ ಇದು ಮಾಡಿಕೊಂಡು ಪೌಡ್ರ್ ಮಾಡಿ ಫೇಸ್ ಪ್ಯಾಕ್ ಥರನೂ ಯೂಸ್ ಮಾಡ್ಕೊಂಡ್ವಿ, ಅದು ಚೆನ್ನಾಗಿ ಅನ್ನಿಸ್ತು. ಸೊ ಆರಾಮಾಗೇ ಯೂಸ್ ಮಾಡ್ಬೋದು. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ತುಂಬ ಚೆನ್ನಾಗಿ ಅನಿಸಿದೆ ಫ್ರೆಂಡ್ಸ್. ನೀವು ಮನೆಯಲ್ಲಿ ಇದನ್ನು ಟ್ರೈ ಮಾಡಿದರೆ ಅಥವಾ ಮಾಡಿಲ್ಲ ಅಂದರೆ ಮಾಡಿ, ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಹತ್ತು ರೂಪಾಯಿ ಕೆಲಸ, ಮುಖದ ತುಂಬ ಕಲೆಗಳೆಲ್ಲ ಹೋಗುತ್ತೆ. ಒಂದು ಹತ್ತು ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಸಾಕು ಅಂದ್ಕೊತೀನಿ. ಯಾಕೆಂದರೆ ನೂರು ಗ್ರಾಮ್ ಅಷ್ಟೇ ಟ್ರೈ ಮಾಡೋಕ್ಕೆ ಅಂತ ಮಾಡಿದ್ದಿದ್ದು, ನೋಡಿದ್ರಲ್ಲ, ಒಂದು ಅರ್ಧ ಲೋಟ ಅಷ್ಟೇ, ಜಾಸ್ತಿ ಏನಿಲ್ಲ. ನಾನಿದು ಬಾಟ್ಲಲ್ಲೇ ಹಾಕಿಟ್ಟಿದ್ದು, ಚೆನ್ನಾಗಿ ಅನ್ನಿಸ್ತು. ಮುಗ್ದಿದೆ ಇವತ್ತಿಗೆ. ಸೊ ಹಂಗಾಗಿ ನಾನು ನಿಮ್ಗೆ ಇವತ್ತು ರಿಸಲ್ಟ್ ಹೇಳ್ತಾ ಇದ್ದೀನಿ. ಸೊ ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಚೆನ್ನಾಗಿ ಅನಿಸುತ್ತೆ.